ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ನೀರೆರಿಯಬೇಕು, ತಾವು ಬೆಳೆಸಬೇಕು. ಸೊ ತಾವೇನು ನನಗೆ ಸಹಾಯ ಮಾಡ್ತಾ ಇದ್ದೀರಿ, ಅವರಿಗೆ ಕೃತಜ್ಞನಾಗಿದ್ದೇನೆ. ಹಾಗೆಯೇ ಸಹಾಯ ಮಾಡುವವರು ಕೂಡ ನಾನು ಈಗಲೇ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಸಂಸತ್ ಭವನ, ನನ್ನ ಮುಂದೆ ಒಂದು ಚಿತ್ರ ನನ್ನ ಮನಪಟಲದಲ್ಲಿ ಸದಾ ಇದೆ. ಆ ಒಂದು ದೃಶ್ಯ ಯಾವುದು? ಪ್ರಧಾನಿ ನರೇಂದ್ರ ಮೋದಿಯವರು ಸಂಸತ್ತಿನ ಒಳಗೆ ಪ್ರವೇಶಿಸುವಾಗ ಮೆಟ್ಟಿಲುಗಳಿಗೆ ಅವರು ನೆಲ ಮುಟ್ಟಿ ನಮಸ್ಕಾರ ಮಾಡಿದ್ದು. ಸೊ ಈ ಒಂದು ಕೃತ್ಯ ಏನಿದೆ ನರೇಂದ್ರ ಮೋದಿಯವರದು, ಅದು ಇಡೀ ಸಂಸತ್ತಿಗೆ ಸಲ್ಲಿಸುವ ಗೌರವ ಅಂತ ಬಹಳ ಜನ ನಂಬಿದ್ರು. ಆದರೆ ಸಂಸತ್ತಿಗೆ ಗೌರವ ಸಲ್ಲಿಸುವುದು ಅನ್ನೋದೇನಿದೆ, ಇಂತಹ ಚಟುವಟಿಕೆಯ ಮೂಲಕ ಅಲ್ಲ, ಸಂಸದೀಯ ನಡವಳಿಕೆಗೆ ಕೊಡುವ ಬೆಂಬಲದಿಂದ, ಸಂಸತ್ತಿನ ಆಶಯಗಳನ್ನು ಎತ್ತಿ ಹಿಡಿಯುವ ಮೂಲಕ ನಾವು ಸಂಸತ್ತಿಗೆ ಗೌರವವನ್ನು ಸಲ್ಲಿಸಬೇಕು. ಸೊ ಈ ಮಾತನ್ನು ನಾನು ಹೇಳುವುದಕ್ಕೆ ಬಹಳ ಮುಖ್ಯವಾದ ಕಾರಣ ಸಂಸತ್ತಿನ ಸುರಕ್ಷತೆಯ ಪ್ರಶ್ನೆ ಸಂಬಂಧಪಟ್ಟ ಹಾಗೆ ಅದರ ನಂತರ ನಡೆದ ಬೆಳವಣಿಗೆಗಳು. ನಾನು ಅದನ್ನು ವಿಶ್ಲೇಷಿಸುವ ಮೊದಲು ಆ ಘಟನೆಗಳನ್ನು ನಿಮಗೆ ನಾನು ನೆನಪಿಸಬೇಕು. ಸೊ ಸಂಸತ್ತಿನ ಒಳಗೆ ಏನು ನಾಲ್ವರು ನುಗ್ಗಿದ್ರು, ನುಗ್ಗಿದವರು ಯು ಸಿ that ಯಾರೋ ಪ್ರೇಕ್ಷಕರ ಗ್ಯಾಲರಿ ಇದೆ, ಅದರಿಂದ ಕೆಳಗೆ ಚಿಗಿದ್ರು. ಆತಂಕ ಆ ಸಂದರ್ಭದಲ್ಲಿ ಸೃಷ್ಟಿಯಾಗಿತ್ತು. ಅಲ್ಲಿ ನಡೆದ ಘಟನೆಗಳೆಲ್ಲ ಗೊತ್ತಿದೆ. ಸಂಸತ್ತು ಸದಸ್ಯರೇ ಆ ಇಬ್ಬರು ಯುವಕರನ್ನು ಹಿಡಿದರು. ಅದರಲ್ಲಿ ಒಬ್ಬ ಮನೋರಂಜನ್ ಅನ್ನುವವನು ಮೈಸೂರಿಗೆ ಸೇರಿದವನು. ಸೊ ಈ ಇಬ್ಬರಿಗೂ ಕೂಡ ಸಂಸತ್ತಿನ ಪ್ರವೇಶಕ್ಕೆ ಅನುಮತಿ ನೀಡಿದವರು ಯಾರು ಅನ್ನುವ ಪ್ರಶ್ನೆ ಬಂತು. ಯಾರು ಅನುಮತಿ ನೀಡಿದರು? ಆಗ ಗೊತ್ತಾದದ್ದು ಸನ್ಮಾನ್ಯ ಮೈಸೂರಿನ ಗೌರವಾನ್ವಿತ ಸಂಸತ್ ಸದಸ್ಯರಾದ ಮಾಜಿ ಪತ್ರಿಕೋದ್ಯಮಿಯೂ ಆದ ಪ್ರತಾಪ್ ಸಿಂಹ ಅವರು. ಅದಾದ ಮೇಲೆ ಸಾಕಷ್ಟು ಬೆಳವಣಿಗೆಗಳು ನಡೆದವು. ಸಂಸತ್ತಿನ ಒಳಗಡೆ ಇದ್ದಂಥ ಪ್ರತಿಪಕ್ಷದ ಸದಸ್ಯರು ಅಮಿತ್ ಶಾ ಅವರು ಸದನದಲ್ಲಿ ಈ ಬಗ್ಗೆ ಉತ್ತರ ನೀಡಬೇಕು ಅಂತ ಆಗ್ರಹಿಸಿದರು.
ಅಮಿತ್ ಶಾ ಉತ್ತರ ನೀಡಲೇ ಇಲ್ಲ. ಅದರಂತೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಕೆಲವು ರಕ್ಷಣಾ ಸಿಬ್ಬಂದಿಗಳನ್ನು ಅಮಾನತುಗೊಳಿಸಲಾಯಿತು. ಆದರೆ ಸನ್ಮಾನ್ಯ ಪ್ರತಾಪ್ ಸಿಂಹ ಅವರು ಒಂದು ರೀತಿಯಲ್ಲಿ ನಾಪತ್ತೆಯಾಗಿದ್ದರು. ಅವರು ಯಾವುದೇ ಹೇಳಿಕೆಯನ್ನು ಕೂಡ ನೀಡಲಿಲ್ಲ. ಪೊಲೀಸರು ಕೂಡ ಅವರನ್ನು ಪ್ರಶ್ನಿಸಿಲ್ಲ. ಇದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಎಫ್ ಐ ಆರ್ ದಾಖಲಿಸಲಾಗಿದೆ, ಅದರಲ್ಲಿರುವ ಸೆಕ್ಷನ್ಗಳು ಯಾವುವು? ನಾನು ಆ ಹುಡುಗರ ಕೃತ್ಯದ ಬಗ್ಗೆ ಮಾತನಾಡಲ್ಲ. ಅವ್ರು ಯಾಕಾಗಿ ಮಾಡಿದ್ರು, ಏನಾಗಿ ಮಾಡಿದ್ರು ಗೊತ್ತಿಲ್ಲ. ಅದು ಬರಬೇಕು ಅಂದರೆ ಬೇರೆ ಬೇರೆ ವಿವರಗಳು ಬರ್ತವೆ. ಅದು ಯಾವುದು ಅಂತ ಅಂದರೆ, ನೀವು ದೇಶದ್ರೋಹಕ್ಕೆ ಸಂಬಂಧಪಟ್ಟ ಹಾಗೆ ಅದು ಏನು ಆರ್ಗನೈಸ್ಡ್ ಕ್ರೈಮ್ ಏನಿದೆ, ಸೊ ಆ ಒಂದು ಸೆಕ್ಷನ್ ಮೇಲೆ ಈ ಒಂದು ಹುಡುಗರ ಮೇಲೆ ನೀವು ಕ್ರಮ ಕೈಗೊಂಡಿದ್ದೀರಿ, ಎಫ್ ಐ ಆರ್ ದಾಖಲಾಗಿದೆ. ಆದರೆ ಇಂಥ ಸಂದರ್ಭದಲ್ಲಿ ಈ ಒಂದು ಹುಡುಗರಿಗೆ ಸಂಸತ್ತಿನ ಒಳಗೆ ಬರುವವರಿಗೆ ಬರುವುದಕ್ಕೆ ಪಾಸ್ ನೀಡಿದವರು ಯಾರು ಅನ್ನುವ ಪ್ರಶ್ನೆ ಏನಿದೆ ಅದು ಭಾಳ ಮುಖ್ಯವಾದ. ಅಂದರೆ ಇದರ ತನಿಖೆ ಮಾಡಬೇಕಾದರೆ ಮೊದಲು ಪ್ರಶ್ನಿಸಬೇಕಾದದ್ದು ಪ್ರತಾಪ್ ಸಿಂಹ ಅವರನ್ನು. ಯಾವುದೇ ಆರ್ಗನೈಸ್ಡ್ ಕ್ರೈಮ್ನಲ್ಲಿ ಮೋಟಿವ್ ಅನ್ನೋದೇನಿದೆ ಅದು ನಂತರ. ಆದರೆ ಫಸ್ಟ್ ಪ್ರತಾಪ್ ಸಿಂಹ ಅವ್ರನ್ನ ಪೊಲೀಸರು ಪ್ರಶ್ನಿಸಬೇಕಾಗಿತ್ತು, ಪ್ರತಾಪ್ ಸಿಂಹ ಕ್ಲಾರಿಫೈ ಮಾಡಬೇಕಾಗಿತ್ತು. ಅವು ಎರಡನ್ನೂ ಕೂಡ ಮಾಡಿಲ್ಲ ಪೊಲೀಸರು. ಸೊ ಅವರ ಉದ್ದೇಶ ಏನು ಹಾಗಿದ್ದರೆ ಪೊಲೀಸರ ಉದ್ದೇಶ, ಯಾರು ಒಳಪ್ರವೇಶಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೋ ಅವರನ್ನು ಪ್ರಶ್ನಿಸಬೇಕಲ್ವಾ, ಅವರ ವಿಚಾರಣೆ ನಡೆಸಬೇಕಲ್ವಾ? ಆ ಕೆಲಸವನ್ನು ಪೊಲೀಸರು ಮಾಡಲೇ ಇಲ್ಲ. ಇನ್ನೊಂದೆಡೆ ಇದು ಸಂಸತ್ತಿನ ಸಂರಕ್ಷಣೆಯ ಪ್ರಶ್ನೆ. ಸಂಸತ್ತಿನ ಸಂರಕ್ಷಣೆಯ ಪ್ರಶ್ನೆ ಅಂತ ಆದರೆ ಸದಸ್ಯರ ಸಂರಕ್ಷಣೆಯ ಪ್ರಶ್ನೆ. ಇಲ್ಲಿನ ಭದ್ರತಾ ವ್ಯವಸ್ಥೆ ಸರಿಯಾಗಿದೆಯಾ ಇಲ್ವಾ ಅನ್ನುವ ಪ್ರಶ್ನೆ. ಸಂಸತ್ತಿನ ಭದ್ರತೆ ಅಂದರೆ ಈ ದೇಶದ ಭದ್ರತೆ. ಆದರೆ ಎಂತಹ ವಿಚಿತ್ರ ನೋಡಿ, ಯಾರು ಸನ್ಮಾನ್ಯ ಅಮಿತ್ ಶಾ ಅವರು ಸದನದಲ್ಲಿ ಹೇಳಿಕೆ ನೀಡಬೇಕು ಅಂತಂದರು, ಒತ್ತಾಯ ಮಾಡಿದ್ರು, ಅವರನ್ನೇ ಅಮಾನತು ಮಾಡಲಾಯಿತು. ಅಂದರೆ ಪ್ರಶ್ನಿಸುವವರನ್ನು ಅಮಾನತು ಮಾಡುವ ಒಂದು ಪರಂಪರೆ ಪ್ರಧಾನಿಯವರು ಯಾವ ಸಂಸತ್ತಿನ ಮೆಟ್ಟಿಲುಗಳ ಮೇಲೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿದ್ರೋ ಅಲ್ಲಿ ಪ್ರಶ್ನಿಸುವುದನ್ನು ಹತ್ತಿಕ್ಕುವ ಕೆಲಸ ನಡೀತಾ ಇದೆ. ಪ್ರಶ್ನಿಸುವುದು ಹತ್ತಿಕ್ಕುವುದು ಅಂದರೆ ಜನತಂತ್ರವನ್ನು ಹತ್ತಿಕ್ಕುವುದೇ ಆಗಿದೆ. ಪ್ರಶ್ನಿಸುವುದು ಹತ್ತಿಕ್ಕುವುದು ಅಂದರೆ ಸಂವಿಧಾನವನ್ನೇ ಬುಡಮೇಲು ಮಾಡುವ ಕೃತ್ಯ ಆಗಿದೆ. ಸಂಸತ್ತನ್ನು ನಾವೊಂದು ಜನತಂತ್ರದ ಒಂದು ಗೋಪುರ ಅಂತ ಅಂದುಕೊಂಡ್ರೆ ಆ ಗೋಪುರ ಅಲುಗಾಡತೊಡಗಿದೆ. ಯಾಕೆ ಪ್ರಶ್ನಿಸಕೂಡದು ಅಂತ ನೀವು ಇದುವರೆಗೆ ಲೆಕ್ಕ ಹಾಕತ್ತಾ ನೋಡಿ, ಸಂಸತ್ತಿನಲ್ಲಿ ಅದಾನಿಯನ್ನು ಟೀಕಿಸುವವರನ್ನು, ಮೋದಿಯವರನ್ನು ಪ್ರಶ್ನಿಸುವವರನ್ನು ಸತತವಾಗಿ ಅವರನ್ನು ಅಮಾನತುಗೊಳಿಸಲೇ ಗೊಳಿಸುತ್ತಲೇ ಬರಲಾಗಿದೆ. ಸನ್ಮಾನ್ಯ ರಾಹುಲ್ ಗಾಂಧಿಯವರು ಸುಪ್ರೀಂ ಕೋರ್ಟ್ನವರೆಗೆ ಹೋಗಿ ತಮ್ಮ ಅಮಾನತನ್ನು ರದ್ದುಪಡಿಸಿಕೊಳ್ಬೇಕಾಯಿತು. ಸೊ ಈಗ ಹದಿನೈದು ಜನರನ್ನು ಅಮಾನತುಗೊಳಿಸಲಾಗಿದೆ. ಆದರೆ ಅದರಲ್ಲಿ ಒಬ್ಬ ಸದಸ್ಯರು, ಡಿ ಎಂ ಕೆ ಸದಸ್ಯರು ಪಾರ್ಥಿಬನ್ ಅಂತ, ಅವರನ್ನು ಕೂಡ ಅಮಾನತುಗೊಳಿಸಲಾಗಿದೆ. ಆದರೆ ಈಗ ಬಂದಿರುತ್ತಿರುವ ವರದಿಗಳ ಪ್ರಕಾರ ಅವರು ಸಂಸತ್ತಿನ ಒಳಗೂ ಇರಲಿಲ್ಲ, ದೆಹಲಿಲೇ ಇರಲಿಲ್ಲವಂತೆ. ಹಾಗಿದ್ದರೆ ಈ ಪಟ್ಟಿಯನ್ನು ಸಿದ್ಧಪಡಿಸಿದವರು ಯಾರು? ಸದನದಲ್ಲಿ ಇರದೆ, ಸದನದಲ್ಲಿ ಅಮಿತ್ ಶಾ ಅವರನ್ನು ಮಾತನಾಡಬೇಕು ಅಂತ ಒತ್ತಾಯ ಮಾಡದೆ ಇನ್ನೆಲ್ಲೋ ಇದ್ದ ವ್ಯಕ್ತಿಯನ್ನು ಅಮಾನತುಗೊಳಿಸಿದ್ದು ಯಾಕೆ ಅಂದರೆ ಕೆಲವು ಸದಸ್ಯರನ್ನ ಅಮಾನತುಗೊಳಿಸಬೇಕು ಅಂತ ಮೊದಲೇ ತೀರ್ಮಾನ ಮಾಡಲಾಗಿತ್ತಾ? ಅಂಥ ಒಂದು ತೀರ್ಮಾನ ಮಾಡಿದ್ದರೆ ಅದರ ಹಿಂದೆ ಇರಬಹುದಾದವರು ಇದ್ದವರು ಯಾರು? ಇದು ಪ್ರತಿಪಕ್ಷಗಳನ್ನು ಹತ್ತಿಕ್ಕುವ ಒಂದು ಯತ್ನ ಅಲ್ವಾ? ನೀವು ಪ್ರತಿಪಕ್ಷಗಳನ್ನು ಹತ್ತಿಕ್ಕುತ್ತಾ ಹತ್ತಿಕ್ಕುತ್ತಾ ಸಂಸತ್ತಿನ ಮೆಟ್ಟಿಲ ಮೇಲೆ ನಮಸ್ಕಾರ ಮಾಡಿದರೆ ಏನು ಪ್ರಯೋಜನ? ನಮ್ಮ ನಡವಳಿಕೆಗೆ ಮತ್ತು ನಮ್ಮ ಬದ್ಧತೆಗೆ ಒಂದು ಸಂಬಂಧ ಇರಬೇಕಲ್ವಾ? ನೀವು ನಿಜವಾಗಿ ಸಂಸತ್ತನ್ನು ಗೌರವಿಸುವರಾದರೆ ಭಿನ್ನವಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸುವವರ ಹತ್ತಿಕ್ಕುವ ಯತ್ನವನ್ನು ಮಾಡ್ತಿರಲಿಲ್ಲ. ಆದರೆ ನೀವು ಪ್ರಶ್ನಿಸುವವರನ್ನು ಹತ್ತಿಕ್ಕುತ್ತೀರಿ ಅನ್ನುವುದೇ ಜನತಂತ್ರದ ಬುಡಕ್ಕೆ ಇಡುವ ಕೊಡಲಿ ಪಟ್ಟು. ಅದರ ಜೊತೆಗೆ ನೀವು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಹಾಗೆ ಯಾವ್ಯಾವ ಸೆಕ್ಷನ್ ಮೇಲೆ ನೀವು ದೂರನ್ನು ದಾಖಲಿಸಿದ್ದೀರೋ, ಪ್ರಥಮ ಮಾಹಿತಿ ವರದಿಯನ್ನು ಕೊಟ್ಟಿದ್ದೀರೋ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಿ ಜೆ ಪಿ ಸಂಸದ ಪ್ರತಾಪ್ ಸಿಂಹ ಅವ್ರನ್ನ ಬಿಟ್ಟಿದ್ದು, ಅವರು ಅಟ್ಲೀಸ್ಟ್ ಮಾಧ್ಯಮದ ಮುಂದೆ ಬಂದು ಹೇಳಿಕೆಯನ್ನಾದರೂ ನೀಡಬಹುದಾಗಿತ್ತು. ಏನಾಯಿತು? ಯಾಕೆ ಮೌನವಾಗಿದ್ದಾರೆ ಪ್ರತಾಪ್ ಸಿಂಹ? ಪ್ರತಾಪ್ ಸಿಂಹ ಯಾಕೆ ಮಾತನಾಡ್ತಾ ಇಲ್ಲ? ಪ್ರತಾಪ್ ಸಿಂಹ ಮತ್ತು ಮನೋರಂಜನ್ ನಡುವೆ ಇನ್ನೇನೋ ಸಂಬಂಧ ಇದೆಯಾ? ಅದು ತಮ್ಮ ಕುತ್ತಿಗೆಗೆ ಬರುತ್ತೆ ಅಂತ ಪ್ರತಾಪ್ ಸಿಂಹ ಭಯಪಟ್ಟಿದ್ದಾರೆ.
So yes, I know that ಸಂಸತ್ ಸದಸ್ಯರು, ಸ ಇವರು ಅಸೆಂಬ್ಲಿ ಸದಸ್ಯರು, ಎಸ್, ಅವ್ರ ಹತ್ರ ಭಾಳ ಜನ ಬಂದು ಪಾಸ್ ಕೊಡಿ ಅಂತಾರೆ. ವಿಧಾನಸಭಾ ಅಧಿವೇಶನದ್ದು, ಸಂಸತ್ತರ ಅಧಿವೇಶನದ್ದು, ಆಗ ಅವರು ಪಾಸ್ ಕೊಡೋ ಸಂಪ್ರದಾಯ ಇದೆ. ಭಾಳಷ್ಟು ಜನರಿಗೆ ಗೊತ್ತಿಲ್ಲದೆ ಕೊಡ್ಬೋದು. ಆದರೆ ಪಾಸ್ ಕೊಡಬೇಕಾದ್ರೆ ಅವರ ಪಿ ಎ ಆದರೂ ಒಂದು ನಿಮಿಷ ಯೋಚನೆ ಮಾಡ್ತಾರೆ, ಯಾರು ಏನು ಗೊತ್ತಿದೆಯಾ, ಎಷ್ಟು ವರ್ಷದಿಂದ ಗೊತ್ತಿದೆ. ಪ್ರತಾಪ್ ಸಿಂಹ ಪಾಸನ್ನು ಕೊಟ್ಟಿದ್ದಾರೆ ಅಂದರೆ ಅವರಿಗೆ ಮನೋರಂಜನ್ ಅವರ ಪರಿಚಯ ಭಾಳ ಮೊದಲಿಂದ ಇರಲೇಬೇಕು. ಹಾಗಿದ್ದರೆ ಯಾವಾಗಿಂದ ಪರಿಚಯ ಇರಬಹುದು? ಈ ಪರಿಚಯದ ವ್ಯಾಪ್ತಿ ಎಲ್ಲಿವರೆಗೆ ಇದೆ? ಅದು ಯಾಕೆ ಪ ಪ್ರತಾಪ್ ಸಿಂಹ ಅವರ ಅಭಿಮಾನಿಯಾಗಿದ್ದರು ಮನೋರಂಜನ್? ಈ ಪ್ರಶ್ನೆಗಳನ್ನು ಉತ್ತರ ಕಂಡುಕೊಳ್ಳದೆ ಈ ಪ್ರಕರಣವನ್ನು ಭೇದಿಸೋದು ಸಾಧ್ಯ ಇಲ್ಲ. ಸೊ ಈ ಯುವಕರು ಯು ಸಿ ಬೆಲೆ ಏರಿಕೆನೋ ಇನ್ನೊಂದು ದೇಶ ಸಮಸ್ಯೆ ಬಗ್ಗೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ, ಆ ಮಾತನ್ನು ಹೇಳ್ತಾ ಇದ್ದಾರೆ. ಸೊ ಆದರೆ ಪ್ರತಿಭಟಿಸುವುದಕ್ಕೆ ಒಂದು ವಿಧಾನ ಇದೆ. ನೀವು ಸದನದ ಗ್ಯಾಲರಿಯಲ್ಲೇ ಕೂತು ಘೋಷಣೆ ಕೂಗ್ಬೋದು ಅಂತ ಹಲವು ಘಟನೆಗಳು ನಡೆದಿವೆ. ಆದರೆ ಯಾವುದೋ ಒಂದು ಬಾಂಬ್ ರೀತಿಯ ಹೊಗೆ ಉಗುಳುವ ವಸ್ತುವನ್ನು ತಂದು ಅಲ್ಲಿಂದ ಗ್ಯಾಲರಿಯಿಂದ ಜಿಗಿದು ಈ ಅಲ್ಲಿ ಓಡಾಡಿ ಎಲ್ಲ ಮಾಡಿ ಸಂಸತ್ ಕೆಲವು ಸಂಸತ್ ಸದಸ್ಯರಿಂದ ಹೊಡೆತ ತಿಂದು ಬಡಿತ ತಿಂದು, ಇದಕ್ಕೆ ಪ್ರೇರಣೆ ಯಾರು? ಈ ಹಿಂಸೆಗೆ ಪ್ರೇರಣೆ ನೀಡಿದ್ದು ಯಾರು? ಈ ದೇಶದಲ್ಲಿ ಇಂಥ ಇದನ್ನು ನಾನು ಹಿಂಸಾಕೃತ್ಯ ಅಂದ ಅಂದುಕೊಳ್ಬಹುದಾದರೆ, ಪ್ರತಿಭಟನೆ ಹಿಂಸಾಕೃತ್ಯದವರೆಗೆ ಹೋಗಿದೆ ಅಂದರೆ ಅಂತಹ ಮನಸ್ಥಿತಿ ಯುವಕರಲ್ಲಿ ಯಾಕೆ ಬರುತ್ತೆ? ಯಾರ ವಿರುದ್ಧ ಬರುತ್ತೆ? ಅಂತಹ ಮನಸ್ಥಿತಿ ಬರುವುದಕ್ಕೆ ಕಾರಣ ಏನು? ಹಿಂಸೆಯನ್ನು ಮಾರಾಟ ಮಾಡುವವರು ಏನಿದ್ದಾರೆ, ಹಿಂಸೆಯನ್ನು ಮಾರಾಟ ಮಾಡುವವರೇ ಇದಕ್ಕೆ ಪ್ರಚೋದಕರ? ಈ ದೇಶದಲ್ಲಿ ಶಾಂತಿ ಸೌಹಾರ್ದತೆಯ ಪ್ರಚಾರ ಮಾಡಿದರೆ ಹಿಂಸಾ ಮನಸ್ಥಿತಿ ಕಡಿಮೆ ಆಗ್ತಾ ಇತ್ತು. ಆದರೆ ಅಧಿಕಾರಾರೂಢ ಬಿ ಜೆ ಪಿ ಪಕ್ಷ ಹಿಂಸೆಯನ್ನೇ ಮಾರಾಟ ಮಾಡ್ತಾ ಬದಿ ಬರ್ತಿದೆಯಾ? ಅದೇ ಈ ಯುವಕರಲ್ಲಿ ಇಂಥ ಹಿಂಸಾ ಮನೋಪ್ರವೃತ್ತಿ ಬೆಳೆಯೋದಕ್ಕೆ ಕಾರಣ ಆಯ್ತಾ ಅನ್ನೋ ಪ್ರಶ್ನೆ ಇದೆ. ಆದ್ದರಿಂದ ಈ ಕಾರಣಕ್ಕೆ ಇದರ ಸುದೀರ್ಘ ಒಂದು ವಿಚಾರಣೆ ನಡೀಬೇಕು. ಮೊದಲು ಈ ಪ್ರತಾಪ್ ಸಿಂಹ ಅವ್ರನ್ನ ಎಳಕ ಬಂದು ನಿಲ್ಲಿಸಿ ಅವರು ಪ್ರಶ್ನೆ ಕೇಳಬೇಕು, ನಿಮಗೂ ಮನೋರಂಜನ್ಗೂ ಏನು ಸಂಬಂಧ? ನಿಮಗೆ ಯಾವ ಕಾಲದಿಂದ ಗೊತ್ತು? ಎಷ್ಟು ಬಾರಿ ನಿಮ್ಮನ್ನು ಭೇಟಿ ಮಾಡಿದ್ದ ಅವನು? ಭೇಟಿ ಮಾಡದಿದ್ದಾಗ ಏನು ಮಾತಾಡ್ತಿದ್ದ ಅವನು? ಅವನಿಗೆ ಪ್ರಭುತ್ವದ ಬಗ್ಗೆ ಸಿಟ್ಟಿತ್ತೆ? ಸಿಟ್ಟಿದ್ದರೆ ಯಾರ ಮೇಲೆ ಸಿಟ್ಟಿತ್ತು ಅವನಿಗೆ? ಅವನಿಗೆ ದೆಹಲಿ ಸರ್ಕಾರದ ಬಗ್ಗೆ ಸಿಟ್ಟಿತ್ತೆ ಅಥವಾ ಕರ್ನಾಟಕ ಸರ್ಕಾರದ ಬಗ್ಗೆ ಸಿಟ್ಟಿತ್ತೆ?
ಈ ಅಂಶಗಳಿವೆ. ಅಂದರೆ ಒಂದು ಕೃತ್ಯವನ್ನು ಎಸಗುವುದಕ್ಕೆ ಇರಬಹುದಾದ ಕಾರಣಗಳನ್ನು ಪತ್ತೆ ಮಾಡಲೇಬೇಕು. ಅದನ್ನು ಪತ್ತೆ ಮಾಡುವುದಕ್ಕೆ ಮೊದಲು ವಿಚಾರಣೆ ನಡೆಸಬೇಕಾದ್ದೇ ಪ್ರತಾಪ್ ಸಿಂಹ ಅವರನ್ನು. ಆದರೆ ಈ ಬಗ್ಗೆ ಮಾಧ್ಯಮಗಳು ಮಾತಾಡ್ತಾನೆ ಇಲ್ಲ. ಪ್ರತಾಪ್ ಸಿಂಹ ಅವರ ಹೆಸರು ತೆಗೆದುಕೊಳ್ಳೋದಕ್ಕೂ ಟಿ ವಿ ಚಾನಲ್ಗಳು ನಡುತ್ತವೆ. ಪ್ರತಾಪ್ ಸಿಂಹ ಯಾಕೆ ಪಾಸ್ ಕೊಟ್ಟ, ಏನು ಕೊಟ್ಟ, ಅವರ ಸಂಬಂಧ ಏನು ಅಂತ ಮಾಧ್ಯಮಗಳು ಮಾಡಲ್ಲ. ಅವರ ಅಪ್ಪನಿಗೆ ಒಂದು ಗೂಟ ಹಿಡಿದ್ಬಿಟ್ಟು, ಗೂಟದ ಪತ್ರಿಕೋದ್ಯಮ ಅಂತ ಅದಕ್ಕೆ ಅವನು ಪ್ರತಿಕ್ರಿಯೆ ತಗೊಂಡು ಅವನು ಬಹಳ ಒಳ್ಳೆಯವನಾಗಿದ್ದ, ಇನ್ನೊಂದು ಅನ್ನೋದು ಪ್ರಸಾರ ಮಾಡ್ತಾ ಕೂತಿವೆ. ಕೇಳ್ರಪ್ಪ ಪ್ರತಾಪ್ ಸಿಂಹನ್ನ, ಹಿಡೀರಿ ಅವನ್ನ, ಯಾಕೆ ಮೌನವಾಗಿದ್ದೀಯೋ ಅಣ್ಣ ಮಾಜಿ ಪತ್ರಿಕೋದ್ಯಮಿ ಅಂತ ಕೇಳಿ. ಅದನ್ನು ಕೇಳಲ್ಲ. ಅಂದರೆ ಮಾಧ್ಯಮಗಳೆಲ್ಲ ಸೇರಿ ಪ್ರತಾಪ ಸಿಂಹ ಎನ್ನುವ ಸಂಸತ್ ಸದಸ್ಯರನ್ನು ಸಂರಕ್ಷಿಸುವ ಒಂದು ಯತ್ನ ಮಾಡ್ತಾ ಇದ್ದಾರಾ? ಅವರಿಗೆ ಆ ಮಾ ಸೂಚನೆ ಕೊಟ್ಟವರು ಯಾರು? ಪ್ರತಾಪ್ ಸಿಂಹ ಅವರ ಬಗ್ಗೆ ಮಾತನಾಡಬೇಡಿ ಅಂತ ಯಾವುದಾದ್ರೂ ಸೂಚನೆ ಬಂದಿದೆಯಾ ಅವರಿಗೆ? ಯಾಕೆ ಮಾಧ್ಯಮಗಳು ಬಾಯಿ ಮುಚ್ಚಿ ಕೂತಿವೆ? ಯಾಕೆ ಅವರಿಗೆ ಈ ಘಟನೆಯಲ್ಲಿ ಪ್ರತಾಪ್ ಸಿಂಹವನ್ನು ಮಾತಾಡಿಸ್ಬೇಕು ಅಂತ ಅನಿಸ್ತಾ ಇಲ್ಲ? ಇದಾದ ಮೇಲೆ ಬೇಕಾದಷ್ಟು ಬಿ ಜೆ ಪಿ ನಾಯಕರುಗಳ ಪ್ರತಿಕ್ರಿಯೆಗಳನ್ನು ತೆಗೆದುಕೊಳ್ಳಲಾಗಿದೆಯಲ್ಲ, ಮಾಧ್ಯಮಗಳು ತಗೊಂಡಿದ್ದೀವಿ ಅಲ್ವಾ? ಅವ್ರ ಹತ್ರ ಪ್ರತಾಪ್ ಸಿಂಹ ಮತ್ತು ಮನೋರಂಜನ್ ನಡುವೆ ಸಂಬಂಧ ಏನು ಅಂತ ಯಾಕೆ ಕೇಳಲ್ಲ ನೀವು? ಅದರ ಹಿನ್ನೆಲೆ ಏನು? ಸಂಪೂರ್ಣವಾಗಿ ಈ ಘಟನೆಯಿಂದ ಪ್ರತಾಪ್ ಸಿಂಹ ಅವರನ್ನು ಹೊರಗಿಡುವ ಒಂದು ಯತ್ನವನ್ನು ಮಾಧ್ಯಮಗಳೇ ಮಾಡ್ತಾ ಇದೆಯಾ, ಬಿ ಜೆ ಪಿ ಮಾಡ್ತಾ ಇದೆ? I no issue about that. ಯಾಕಂದರೆ ಸಂಸತ್ ಸದಸ್ಯರಾಗಿರುವ ಪ್ರತಾಪ್ ಸಿಂಹ ಈಗ ಮೌನವಾಗಿದ್ದಾರೆ, ಒಂದು ರೀತಿಯಲ್ಲಿ ನಾಪತ್ತೆಯಾಗಿದ್ದಾರೆ. ಅವರು ಸಂಸತ್ತಿನ ಒಳಗಾದರೂ ಒಂದು ಹೇಳಿಕೆಯನ್ನು ನೀಡಬೇಕಾಗಿತ್ತು. ನಾನು ಈ ಒಂದು ವಿಶ್ಲೇಷಣೆ ಮಾಡುವ ಸಂದರ್ಭದವರೆಗೆ ಅವರ ಹೇಳಿಕೆ ಬಂದಿಲ್ಲ. ಮಾಧ್ಯಮಗಳಲ್ಲಿ ನಾನು ಕೆಲವು ವಾಹಿನಿಗಳನ್ನು ನೋಡ್ತಾ ಇದ್ದೆ, ಅದರಲ್ಲಿ ಯಾ ಪ್ರತಾಪ ಸಿಂಹನನ್ನು ಹೊರತುಪಡಿಸಿ ಹೊರತುಪಡಿಸಿ ಹಾಗೆಯೇ ಮನೋರಂಜನವನ್ನು ಹೊರತುಪಡಿಸಿ ಉಳಿದವ್ರ ಬಗ್ಗೆನೇ ಮಾತಾಡ್ತಿದ್ದಾರೆ. ಅಯ್ಯಪ್ಪ, ಜನತಂತ್ರದ ಗೋಪುರದ ಕಳಶ ಉದುರುತ್ತಿದೆ. ಮತ್ತೆ ಅದೇ ನನ್ನ ಚಿ ನನಗೆ ಚಿತ್ರ ಕಾಣ್ತಾ ಇರುವುದು ಸಂಸತ್ತಿನ ಭವನದ ಸಂಸತ್ ಭವನದ ಮೆಟ್ಟಿಲುಗಳ ಮೇಲೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದ ಮೋದಿ, ಹಾಗೆಯೇ ಅವರೇ ನಿಂತು ಕುಳಿತು ನಿರ್ಮಿಸಿದ ಹೊಸ ಸಂಸತ್ ಭವನ, ಅಲ್ಲಿ ನಡೆಸಿದ ಪೂಜೆ ಹವನಗಳು, ರಾಷ್ಟ್ರಪತಿಗಳನ್ನು ಆಹ್ವಾನಿಸಿದ ಪ್ರಧಾನಿ, ತಾವೇ ನಿಂತು ಎಲ್ಲ ಮಾಡಿದರು. ಆದರೆ ಸಂಸತ್ತಿನ ಭದ್ರತೆಯ ಪ್ರಶ್ನೆ, ಸಂರಕ್ಷಣೆಯ ಪ್ರಶ್ನೆ ಈಗ ಮತ್ತೆ ಎದುರಾಗಿದೆ. ಭಾರತದ ಈ ಒಂದು ಅತ್ಯುಚ್ಚವಾದ ದೇವಸ್ಥಾನ ಏನಿದೆ, ಈ ದೇವಸ್ಥಾನವನ್ನು ಉಳಿಸಿಕೊಳ್ಳುವುದು ಎಲ್ಲರ ಕರ್ತವ್ಯ. ಕೇವಲ ನಮಸ್ಕಾರ ಮಾಡುವುದಲ್ಲ, ಭದ್ರತೆಯನ್ನು ಒದಗಿಸಬೇಕು ಮತ್ತು ಈ ಪ್ರಕರಣದ ತಪ್ಪಿತಸ್ಥರು ಯಾರಿದ್ದಾರೆ ಅದರ ಕೂಲಂಕುಷ ತನಿಖೆ ನಡೆದು, ವಿಚಾರಣೆ ನಡೆದು ತಪ್ಪಿತಸ್ಥರನ್ನು ಒಳಗಾಕಬೇಕು. ಆದರೆ ಇದು ಪ್ರಾರಂಭ ಆಗಬೇಕಾದ್ದು ಪ್ರತಾಪ್ ಸಿಂಹ ಅವರ ವಿಚಾರಣೆಯಿಂದ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೇನೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.